ಉದ್ದ ಇದೆ ಸರ್ ಅದೀಗ?
ಇದು ಮೋರ್ ದೆನ್ ಒಂದು ಸಿಕ್ಸ್ ಒಂದು ಫೈವ್ ಫೀಟ್, ಫೈವ್ ಮೋರ್ ದೆನ್ ಐದು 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 ಅಡಿಕಿಂತ ಜಾಸ್ತಿ ಇದೆ.
ಓ ಹಾಂ, ಫೈವ್ ಫೀಟ್ ಇದೆಯಾ? ಓಕೆ.
ಈ ಎಲ್ಲ ಹಾವು ಕಚ್ತವೆ, ತಮ್ಮ ಆತ್ಮ ಪ್ರಾಣಕ್ಷರ ರಕ್ಷಣೆಗೋಸ್ಕರ ಎಲ್ಲ ಹಾವು ಕಚ್ತವೆ. ಸುಮಾರು ಹತ್ತು ವರ್ಷಗಳಿಂದ ರೆಸ್ಕ್ಯೂ ಮಾಡ್ತಾ ಇದ್ದೀವಿ. ಸುಮಾರು ಕೇರಾವು, ನಾಗರಾವು, ಕೊಳಕುಮಂಡ್ಲ, ಕಟ್ಟಾವು ಮತ್ತು ಹೆಬ್ಬಾವು. ಚಿತ್ರದುರ್ಗದಲ್ಲಿ ಅತಿ ಹೆಚ್ಚು ಹೆಬ್ಬಾವುಗಳನ್ನ ನಾವು ರೆಸ್ಕ್ಯೂ ಮಾಡಿದ್ದೀವಿ.
ನಮ್ಮ
ಇದೇ ಜಾಗದಲ್ಲೇ ಮೊಸಳೆ ಇರುವಂಥ ಒಡ್ಡಾಗಿದೆ. ಆ ಕಲ್ಲಿದೆ ಅಲ್ವಾ, ಆ ಕಲ್ ಮೇಲೆ ನೀಟಾಗಿ ಮಲಗಿರುತ್ತೆ.
ಹಾಂ, ಈ ಕಲ್ ಮೇಲ ಆ ಚಿಕ್ಕ ಕಲ್ಲು ಅಲ್ಲ, ಗೊತ್ತಾಯ್ತು.
ಅಲ್ಲ, ಆ ಚಿಕ್ಕ ಕಲ್ಲಿದೆ ಅಲ್ವಾ, ಹೌದು, ಒಂದೇ ಒಂದು ಸ್ಲಾಗ್ ಇದೆಯಲ್ಲ,
ಈ ದೊಡ್ಡ ಕಲ್ಲಿನ ಪಕ್ಕ ಸಣ್ಣದೊಂದು ಇದೆಯಲ್ಲ,
ಹೌದೌದೌದು, ಅದೇ ಕಲ್ಲಿನ ಇದರಲ್ಲಿ ಮಲಗಿರುತ್ತೆ ಯಾವಾಗಲೂ. ಇದು ಶ್ರೀರಾಮ ಒಡ್ಡು ಅಂತ ಕರೀತಾರೆ.
ಶ್ರೀರಾಮ ಒಡ್ಡು.
ಹೌದು, ಇದು ಕೋಟೆಯ ಪಕ್ಕದಲ್ಲೇ ಇದೆ. ಅಂದರೆ ಈ ಕರವರ್ತಿ ಕರವರ್ತಿ ಪಕ್ಕದಲ್ಲೇ, ಕೋಟೆಯ ಪಕ್ಕದಲ್ಲೇ ಇರುವಂಥ ಒಂದು ಸುಂದರವಾದಂಥ ಒಡ್ಡು ಇದು. ಮೊಸಳೆದು ಒಂದು ಸ್ಪೆಷಲ್ ಫೀಚರ್ ಇದೆ, ಏನಂದರೆ ಮೊಸಳೆ ಒಂದು ಹೈಬರ್ನೇಷನ್ ಪ್ರೋಸೆಸ್ ಅಂತ ಬರುತ್ತೆ. ಮೊಸಳೆಗೆ ಒಂದು ಪ್ರಕೃತಿಯಲ್ಲಿ ಮೊಸಳೆಗೆ ಒಂದು ದೈವದತ್ವ ಕೊಟ್ಟಿರುವಂಥ ಒಂದು ಒಂದು ಸ್ಪೆಷಲ್ ಫೀಚರ್ ಇದೆ.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ ಇವತ್ತು ನಾವು ಕೋಟೆ ನಡಿಗೆ ಚಿತ್ರದುರ್ಗಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಏನು ವಿನಯ್ ಚಿತ್ರದುರ್ಗಕ್ಕೆ ಹೋಗಿರ ಅಂತ ಕೇಳ್ಬಿಟ್ಟು, ಹೌದು, ಇಲ್ಲಿ ಒಬ್ರು ಉರಗ ತಜ್ಞರು, ಅಂದ್ರೆ ಉರಗವನ್ನ ರಕ್ಷಣೆ ಮಾಡಿ, ಅಂದ್ರೆ ಹಾವನ್ನ ರಕ್ಷಣೆ ಮಾಡಿ ಅದನ್ನ ರೆಸ್ಕ್ಯೂ ಮಾಡ್ತಕ್ಕಂತಹ ಶಿವು ಅಂತ ಹೇಳ್ಬಿಟ್ಟು ಅವ್ರನ್ನ ಭೇಟಿಯಾಗೋಣ, ಅವರ ಜೀವನದ ಬಗ್ಗೆ ಕೇಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಸ್ನೇಹಿತರೆ. ಬನ್ನಿ, ತಡ ಮಾಡೋದು ಬೇಡ, ಅವ್ರು ನಮ್ಮ ಜೊತೆನೇ ಇದ್ದಾರೆ. Welcome ಮಾಡೋಣ ನಮ್ಮ ಸಣ್ಣ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಶಿವಣ್ಣ ಅವರಿಗೆ.
ನಮಸ್ತೆ
ಇವರು ಸ್ನೇಕ್ ಶಿವು ಅಂತ ಹೇಳ್ಬಿಟ್ಟು ದುರ್ಗದಲ್ಲಿ ಸುತ್ತಮುತ್ತಲು ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಹಲವಾರು ಹಾವುಗಳನ್ನ ಹಿಡಿದು ಅವಕ್ಕೇನಾದ್ರು ಗಾಯ ಆಗಿತ್ತು ಅಂದ್ರೆ ಅವನ್ನು ರೆಸ್ಕ್ಯೂ ಮಾಡಿ ಅವನು ವಾಪಸ್ ಅದೇ ಕಾಡಿನ ಪ್ರದೇಶಕ್ಕೆ ಬಿಟ್ಟು ಬರ್ತಕ್ಕಂಥ ಒಳ್ಳೆ ಕೆಲಸವನ್ನು, ಉತ್ತಮ ಕೆಲಸವನ್ನು ನಮ್ಮ ದುರ್ಗದಲ್ಲಿ ಮಾಡ್ತಿದ್ದಾರೆ ಸ್ನೇಹಿತರೆ. ಬನ್ನಿ, ಅವ್ರ ಜೀವನಕ್ಕೆ ಎಲ್ಲರಿಗೂ ಸ್ವಾಗತ. ಏನೇನು ಮಾಡಿದ್ದಾರೆ, ಏನೇನು ಎಷ್ಟು ಹಾವುಗಳನ್ನ ಹಿಡಿದಾರೆ ಅಂತ ಬಿಟ್ಟು ಕೇಳೋಣ. ಬ್ರದರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಎಲ್ಲ ನಿಮ್ಮ ಫ್ಯಾಮಿಲಿಗೆ, ನಿಮಗೆ ಹಾಗೂ ನಿಮ್ಮ ಸರ್ಪದ ಕುಟುಂಬಕ್ಕೆ ಸಣ್ಣ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
Thank you thank you so much. ನಿಮಗೂ ಕೂಡ ನಮ್ಮ ಚಿತ್ರದುರ್ಗಕ್ಕೆ ಮೊದಲನೇ ಸ್ವಾಗತ ಹೇಳ್ತಾ ಇದ್ದೀನಿ.
ಓಕೆ, ಬನ್ನಿ, ತಡ ಮಾಡೋದು ಬೇಡ. ನಮ್ಮ ಬ್ರದರ್ ಹೇಳಿದ್ರು ಇಲ್ಲೊಂದು ಮೊಸಳೆ ಇದೆ ಅಂತ ಹೇಳ್ಬಿಟ್ಟು. ದುರ್ಗದಲ್ಲಿ ನಾವೆಲ್ಲರೂ ನೋಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಅಂದ್ರೆ ಬೆಟ್ಟನ ನೋಡಿರ್ತೀವಿ. ಅವರು ನಮಗೆ ವಿಶೇಷವಾಗಿ ಮೊಸಳೆ ಇದೆ ಬನ್ನಿ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. ಬನ್ನಿ, ಮೊಸಳೆ ನೋಡ್ಕೊಂತ ಅವರ ಜೀವನವನ್ನ ಏನೇನು ಅಂತ ಕೇಳೋಣ ಅಂತ ಸ್ನೇಹಿತರೆ.
ಈಗ ನಾವಿರೋ ಪ್ಲೇಸ್ ಬಂದ್ಬಿಟ್ಟು ಕೋಟೆಯ ಪಕ್ಕದಲ್ಲೇ ಇರುವಂಥ ಒಂದು ಕರವರ್ತಿ ಅಂತ. ಇದು ಕರವರ್ತಿ ಅಂದರೆ ಇಲ್ಲಿ ಶಿವನ ದೇವಸ್ಥಾನ ಇದೆ, ಶಿವಲಿಂಗದ ದೇವಸ್ಥಾನ ಇದೆ. ಪಕ್ಕದಲ್ಲಿ ಒಂದು ಚಿಕ್ಕ ಸಾಯಿಬಾಬಾ ದೇವಸ್ಥಾನ ಕೂಡ ಇದೆ. ಇದು ತುಂಬ ಹಳೆಯ ಕಾಲದ ದೇವಸ್ಥಾನ ಇದು. ಆಗ ಸೈನಿಕರು ಮತ್ತು ಕೆಲವೊಂದು ರಾಜ ಮನೆತನದವರು ಈ ದೇವಸ್ಥಾನನ ಪೂಜೆ ಮಾಡಿದ್ದು ಕೂಡ ಉಂಟು. ಇದು ಮೊಸಳೆ ಆ ಕಡೆ, ಇದು ಶ್ರೀರಾಮ ಒಡ್ಡ ಅಂತ ಆ ಕಡೆ ಇದೆ, ಅಲ್ಲಿದೆ.
ಹಾಂ, ನೀವು ರೆಸ್ಕ್ಯೂ ಮಾಡಿಬಿಟ್ಟಿದ್ದ ಅದು
ಏ ಇಲ್ಲ ಇಲ್ಲ ಇಲ್ಲ, ಅದು ಹೇಗೆ ಬಂತಂತ ಗೊತ್ತಿಲ್ಲ.
ಇಲ್ಲಿ ನೀವು ನೋಡಕತ್ತೆ ಎಷ್ಟು ದಿವಸ ಆಯ್ತಾ ಮೊಸಳೆನ?
ಸುಮಾರು ಸುಮಾರು ವರ್ಷಗಳಿಂದ ಇದೆ ಅದು. ಹಿಡಿಯುವಂಥ ಕಾರ್ಯಾಚರಣೆನೂ ಅರಣ್ಯ ಇಲಾಖೆ ಮಾಡ್ತಾ ಇದೆ.
ಹಾಂ,
ಶಾರ್ಟ್ಲಿ ಹಿಡಿತಾರೆ ಅಂತೇಳಿ ಒಂದು ಭರವಸೆ ಕೂಡ ಇದೆ, ನೋಡ್ಬೇಕು.
ಅಂದ್ರೆ ಇಷ್ಟು ದಿವಸ ಆದ್ರೂ ಅವರು ಇದೆ ಅಂತ ಗೊತ್ತಿದ್ರು ಕೂಡ ಏನು ತಲೆ ಕೆಡ್ಸ್ಕೊಂಡಿರಲಿಲ್ಲ. ಇವಾಗ ಇತ್ತೀಚೆಗೆ ಹಿಡಿಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಿರೋದು ಅವರು.
ಇಲ್ಲ ಇಲ್ಲ, ಹೌದು ಹೌದು, ಇದೇ ದೇವಸ್ಥಾನ.
ಇದು ದೇವಸ್ಥಾನನಾ?
ಹೌದು, ಶಿವನ ದೇವಸ್ಥಾನ ಇದೆ ಒಳಗಡೆ,
ಹೋಗ್ಬರೋಣ ಆಮೇಲೆ. ಹಾಂ, ಹೋಗ್ಬಂದ್ಬಿಡ.
ಲಾಕ್ ಆಗಿರುತ್ತೆ.
ಹಾಂ ಹೌದು.
ಓ, ಫ್ಯಾನ್ ಫಾಲೋವರ್ಸ್. ಅವಾಗ ಅಲ್ಲಿ ಮೇಕಪ್ ಆಗಿರಲ್ಲ, ಈಗ ಮೇಕಪ್ ಹಾಕಿರ್ತಾರಲ್ಲ ಅದಕ್ಕೆ.
ಏ ಏನು ಮೇಕಪ್ ಹಾಕಲ್ಲಪ್ಪ, ಜನರಲ್ ಹಿಂಗೆ ಮೈಸೂರು ಸ್ಯಾಂಡಲ್ ಮೈಸೂರು ಸ್ಯಾಂಡಲ್ ಸೋಪ್ ಅಷ್ಟೇ,
ಜನರಲ್ ಹೀಗೆ ಇರ್ತಾರೆ ವಿನಯ್ ಅವ್ರು, ಮೇಕಪ್ ಹಾಕಲ್ಲ, ಜನರಲ್ ಹೀಗೆ ಇರ್ತಾರೆ. ಬಾಬಾ ಬಾಬಾ ಮೈಸೂರು ಸ್ಯಾಂಡಲ್ ಸೋಪವಾ?
ದೇಶಿ ಸೋಪ್ ಅಲ್ಲಪ್ಪ.
ಹಾ, ನೀವು ಇದು ಲೈಫ್ ಬಾಯ್ ಎಲ್ಲ ಹಚ್ಚಲ್ಲ?
ಇಲ್ಲ ಇಲ್ಲ, ಗುಡ್ ಬಾಯ್ ಅಲ್ಲ, ನಾನು ಲೈಫ್ ಬಾಯ್ ಹಚ್ಚಲ್ಲ.
ನೋಡ್ರಿ ಹೆಂಗಂತಿದ್ದಾರೆ. ಹಾ, ಇದು ಇಲ್ಲಿ ಪುಷ್ಕರಣಿನೂ ಇದೆ.
ಹಾಂ, ಪುಷ್ಕರಣಿ ಇದೆ, ಶಿವನ ದೇವಸ್ಥಾನ ಇದೆ, ಒಳಗಡೆ ಶಿವಲಿಂಗ ಇದೆ.
ಓಕೆ,
ಶಿವರಾತ್ರಿಲಿ ತುಂಬ ವಿಶೇಷವಾದ ಪೂಜೆ ನಡೆಯುತ್ತೆ ಇಲ್ಲಿ.
ಇಲ್ಲಿ ಇದು ಸುಮಾರು ಎಷ್ಟು ವರ್ಷದ ಹಳೆದು ಅಂದ್ರೆ?
ಹೌದು, ಗೊತ್ತಿಲ್ಲ, ಎಕ್ಸಾಕ್ಟ್ ಗೊತ್ತಿಲ್ಲ.
ಹ್ಮ್ ಬಟ್ ಪುರಾತತ್ವ ಇಲಾಖೆಯಿಂದ ಕೇಳಿದ್ರು ಗೊತ್ತಾಗ್ಬೋದು ಅಂತ ನೀವು ಹೇಳೋದು.
ಖರ್ಚು. ಹೌದು, ತುಂಬ ಹಳೇದು
ಹ್ಮ್
ಶಿವನ ದೇವಸ್ಥಾನ ಇದು.
ಈಗ ನಾವು ದುರ್ಗಕ್ಕೆ ಬಂದ್ವಿ ಅಂತಂದ್ರೆ ತುಂಬಾ ಜನಕ್ಕೆ ಏನು ಅನ್ಕೊಂತೀವಿ ನಾವೆಲ್ಲ ಅಂತಂದ್ರೆ, ದುರ್ಗದ ಕೋಟೆ ಮಾತ್ರ ಹೈಲೈಟ್ ಮಾಡಿದೀವಿ, ಈ ಸೈಡ್ ಇರೋವೆಲ್ಲ ನಾವು ಜಾಸ್ತಿ ನೋಡಿಲ್ಲ, ಆಗ ನಾವು ನೋಡಿಲ್ಲ ಇದೆಲ್ಲ
ಹ್ಞೂ ಇಲ್ಲ, ಜನಕ್ಕೆ ಏನು ಕೋ Chitradurga ಅಂದರೆ ಕೋಟೆ ಅಷ್ಟೇ. ಕೋಟೆನೂ ಮೀರಿದಂಥ ಕೆಲವೊಂದು ಪ್ಲೇಸ್ಗಳು ನಮ್ಮ ಚಿತ್ರದುರ್ಗದಲ್ಲಿದ್ದಾವೆ, ಆದರೆ ಯಾರಿಗೂ ಗೊತ್ತಿಲ್ಲ, ಹೋಗೋಕ್ಕೂ ಡೇರಿಲ್ಲ.
ಇದಾವೆ. ನೋಡ್ರಿ, ತುಂಬಾ ಜನ ಏನ್ ಮಾಡ್ತಿದ್ರು ಅಂತಂದ್ರೆ ಚಿತ್ರದುರ್ಗಕ್ಕೆ ಬಂದ್ರೆ ದುರ್ಗದ ಕೋಟೆ ನೋಡ್ತಿದ್ವಿ, ಆಮೇಲೆ ಉಚ್ಚಂಗಿ ದುರ್ಗದ ದೇವಸ್ಥಾನ ನೋಡ್ತಿದ್ವಿ, ಈ ತರ ಹೋಗ್ತಿದ್ವಿ.
ಚಂದ್ರವಳ್ಳಿ ಒಂದು
ಚಂದ್ರವಳ್ಳಿ ಒಂದು ಇಲ್ಲಿ ನೋಡಿ, ಇಲ್ಲಿ ಅದ್ರ ಪಕ್ಕಕ್ಕೆ ಇರ್ತಕ್ಕಂಥ ರೈಟ್ ಸೈಡಿಗೆ ಬಂದ್ರೆ ಇಲ್ಲಿ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ.
ದೇವಸ್ಥಾನ ಇದೆ.
ಇದು ತುಂಬಾ ಜನ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು.
ಮತ್ತು
ಗೊತ್ತಿದ್ದವರು ಹೇಳಿ, ಗೊತ್ತಿಲ್ದವ್ರು ಮತ್ತೆ ತಿಳ್ಕೊಂಡು ವಾಪಸ್ ಬನ್ನಿ ನೋಡಕ್ಕೆ.
ಇಲ್ಲ, ಇದು ಪ್ರ ಯಾವಾಗಲೂ ನೀರಿರುತ್ತೆ, ಯಾವಾಗಲೂ ನೀರು ಬತ್ತದೇ ಇಲ್ಲ, ಇದು ಬತ್ತಲ್ಲ ಯಾವಾಗಲೂ ಬತ್ ಯಾ ಎಷ್ಟು ಬೇಸಿಗೆ ಬಂದ್ರೂ ಬತ್ತಲ್ಲ.
ಬತ್ತಲ್ಲ ಇದು ಒಟ್ಟು ನೀರು.
ಈಗ ನಾವು ಕೆ ಈಗ ಬರ್ಡು ನಿಮ್ಗೆ ಸಿಕ್ತಲ್ಲ, ಕಿಂಗ್ ಫಿಶರ್ ಬರ್ಡು, ನಿಮ್ಗೆ ಆಗಲೇ ತೋರಿಸಿದ್ನಲ್ಲ, ಈಗ ಅದು ಏಟಾಗಿದೆ ಅಂತ ಫೋನ್ ಮಾಡಿದ್ರಲ್ಲ, ಅದೇ ಬರ್ಡು ಅಲ್ಲಿ ಕಾಣಿಸ್ತಿದೆಯಲ್ವಾ, ಅದೇ ಬರ್ಡೆ.
ರೆಸ್ಕ್ಯೂ ಮಾಡಿದ್ರಲ್ಲ ಇದ್ರ? ಹಾ ಹಾ ಹೌದು ಅಲ್ಲಿ. ಓ, ನೀವು ಈಗ ಫೋನ್ ಮಾಡಿತ್ತಲ್ಲ ಈಗ ಮಾತಾಡ್ಬೇಕಾರ, ರೆಸ್ಕ್ಯೂ ಮಾಡಕ್ ಬನ್ನಿ ಸರ್ ಅಂತೇಳಿ.
ಹೌದು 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 ಹೌದು, ಅದೇ ಬರ್ಡೆ. ಅದನ್ನು ನೆಕ್ಸ್ಟ್ ಇದರಲ್ಲಿ ತೋರಿಸ್ತೀನಿ.
ಸರ್, ಅಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ದೇವರಿದೆ, ಇಲ್ಲೂ ದೇವರಿದಾವಲ್ವಾ?
ಇದು ಏನಾಗ್ತದೆ ಅಂದರೆ, ಇದು ಸಂಪೂರ್ಣ ಮುಳುಗಡೆ ಆಗುತ್ತೆ ಕೆಲವೊಂದು ಸಲ ಮಳೆ ಜಾಸ್ತಿ ಆದಾಗ.
ಹ್ಮ್
ಆ ಥರ ಸಮಯದಲ್ಲಿ ಅಲ್ಲಿ ಪೂಜೆ ಮಾಡ್ತಾರೆ.
ಇಲ್ಲೂ ಪೂಜೆ ನಡೆಯುತ್ತೆ ಒಟ್ಟು, ಇಲ್ಲೂ ಪೂಜೆ ನಡೆಯುತ್ತೆ, ಒಳಗೂ ಪೂಜೆ ನಡೆಯುತ್ತೆ, ಎರಡೂ ಕಡೆ.
ಹ್ಞೂ, ಪೂಜೆ ನಡೆಯುತ್ತೆ, ಪೂಜೆ ನಡೆಯುತ್ತೆ, ಎರಡು ಕಡೆ ನಡೆಯುತ್ತೆ.
ಅಣ್ಣ, ಇದುವರೆಗೂ ನೀವು ಎಷ್ಟು ಸ್ನೇಕ್ಸ್ಗಳನ್ನ ರೆಸ್ಕ್ಯೂ ಮಾಡಿದ್ರ ಅಂದಾಜು? ಎಷ್ಟು ವರ್ಷದಿಂದ ಮಾಡ್ತೀರಾ ಫಸ್ಟ್ ನೀವು ರೆಸ್ಕ್ಯೂನ?
ಸುಮಾರು ಹತ್ತು ವರ್ಷಗಳಿಂದ ರೆಸ್ಕ್ಯೂ ಮಾಡ್ತಾ ಇದ್ದೀವಿ.
ಹಾಂ,
ಸುಮಾರು ಕೇರಾವು, ನಾಗರಾವು, ಕೊಳುಕ್ಮಂಡ್ಲ, ಕಟ್ಟಾವು ಮತ್ತು ಹೆಬ್ಬಾವು. ಚಿತ್ರದುರ್ಗದಲ್ಲಿ ಅತಿ ಹೆಚ್ಚು ಹೆಬ್ಬಾವುಗಳನ್ನ ನಾವು ರೆಸ್ಕ್ಯೂ ಮಾಡಿದ್ದೀವಿ. ಏನಕ್ಕೆ ಅಂದರೆ
ನಮ್ಮ ಭಾಗದಲ್ಲಿ ಈ Chitradurga, ಈ ಕಡೆ ದಾವಣಗೆರೆ ಸೈಡಲ್ಲಿ
ದಾವಣಗೆರೆ ನಮಗೆ ಕಾಲ್ಸ್ ಬರ್ತವೆ, ರೆಗ್ಯುಲರ್ ಕಾಲ್ಸ್ ಇರ್ತವೆ. ಅಲ್ಲೇ ಒಂದು ಐದಾರು ಜನ ರೆಸ್ಕ್ಯೂರ್ಸ್ ಇದ್ದಾರೆ, ದಾವಣಗೆರೆಯಲ್ಲಿ ಇದ್ದಾರೆ, ಗೊತ್ತಿರೋರು ಇದ್ದಾರೆ. ಅವ್ರಿಗೆ ಆ ಕಾಲ್ಸ್ನ ಈಸಿಯಾಗಿ ಟ್ರಾನ್ಸ್ಫರ್ ಮಾಡ್ತೀವಿ. ದಾವಣಗೆರೆಯಲ್ಲಿ ದಾವಣಗೆರೆ ಭಾಗಕ್ಕಿಂತ ನಮ್ಮ ಚಿತ್ರದುರ್ಗದಲ್ಲಿ ತುಂಬ ವಿಧ ವಿಧವಾದಂಥ ಸ್ಪೀಶೀಸ್ ಸಿಗ್ತವೆ.
ಅಂದ್ರೆ ಈ ಹಾವುಗಳು ಯಾಕೆ ಈ ಮನೆಗಳಿಗೆಲ್ಲ ಹೋಗ್ತವೆ ಏನು ಅಂತ ಹೇಳಿ?
ಅದಕ್ಕೆ ಸುಮಾರಷ್ಟು ಕಾರಣಗಳಿರ್ತವೆ. ಈಗ ಅವುಗಳ ಹ್ಯಾಬಿಟೇಟ್ ಲಾಸ್ ಆಗಿರ್ಬೋದು, ಮತ್ತು ಅವುಗಳ ಆಹಾರ ಸಿಗುವಂಥ ಸಂದರ್ಭಗಳಾಗಿರ್ಬೋದು, ಹವಾಮಾನದಲ್ಲಿ ಆಗುವಂಥ ಬದಲಾವಣೆ ವೈಪರೀತ್ಯಗಳಾಗಿರ್ಬೋದು, ಎಲ್ಲಗಳ ಕಾರಣದಿಂದ ಹಾವುಗಳು ಮನೆ ಒಳಗಡೆ. ಇದು ಶ್ರೀರಾಮ ಒಡ್ಡು ಅಂತ ಕರೀತಾರೆ.
ಶ್ರೀರಾಮ ಒಡ್ಡು.
ಹೌದು, ಇದು ಕೋಟೆಯ ಪಕ್ಕದಲ್ಲೇ ಇದೆ. ಅಂದರೆ ಈ ಕರವರ್ತಿ ಕರವರ್ತಿ ಪಕ್ಕದಲ್ಲೇ, ಕೋಟೆಯ ಪಕ್ಕದಲ್ಲೇ ಇರುವಂಥ ಒಂದು ಸುಂದರವಾದಂಥ ಒಡ್ಡಿದು. ಇದಕ್ಕೆ ಯಾವಾಗಲೂ ನೀರು ಖಾಲಿ ಆಗಲ್ಲ. ಈ ಒಡ್ಡಲ್ಲಿ ಯಾವಾಗಲೂ ನೀರು ಇಷ್ಟು ಇಷ್ಟು ವರ್ಷಗಳಿಂದ, ಸುಮಾರಷ್ಟು ವರ್ಷಗಳಿಂದ ಯಾವತ್ತೂ ನಾವು ನೀರು ಖಾಲಿಯಾಗಿರೋದನ್ನ ನೋಡಿಲ್ಲ, ಕೇಳು ಕೂಡ ಇಲ್ಲ.
ಬಳಸ್ತಾರ ಈ ನೀರನ್ನ?
ಈ ನೀರು ಎಲ್ಲೂ ಬಳಸಲ್ಲ, ಬಟ್ ಇದು ಹಿಂಗೆ ಸ್ಟ್ಯಾಗ್ನೆಂಟ್ ಇರುತ್ತೆ. ಇದು ಇದರಲ್ಲೇ ಈಗ ಆಗಲೇ ನೀವು ಮುಂಚೆ ನಿಮ್ಮ ಲಾಸ್ಟ್ ಟೈಮ್ ನೀವು ಹೇಳಿದ್ರಲ್ಲ, ನಮ್ಮ ಚ ಕೆಲವೊಂದು ಮಾಧ್ಯಮದಲ್ಲೂ ಮೊಸಳೆ ಇದೆ ಅಂತೇಳಿ ವರದಿಯಾಗಿತ್ತು ಚಿತ್ರದುರ್ಗದಲ್ಲಿ ಅಂತ. ಇದೇ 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 ಜಾಗದಲ್ಲೇ ಮೊಸಳೆ ಇರುವಂಥ ಒಡ್ಡಾಗಿದೆ. ಆ ಕಲ್ಲಿದೆ ಅಲ್ವಾ, ಆ ಕಲ್ಲು ಮೇಲೆ ನೀಟಾಗಿ ಮಲಗಿರುತ್ತೆ.
ಹಾ, ಈ ಕಲ್ ಮೇಲ?
ಅಲ್ಲ, ಆ ಚಿಕ್ಕ ಕಲ್ಲಿದೆ ಅಲ್ವಾ, ಹೌದು, ಒಂದೇ ಒಂದು ಸ್ಲಾಗ್ ಇದೆಯಲ್ಲ,
ಆ ಚಿಕ್ಕ ಕಲ್ಲು ಅಲ್ಲ, ಗೊತ್ತಾಯ್ತು. ಈ ದೊಡ್ಡ ಕಲ್ಲಿನ ಪಕ್ಕ ಸಣ್ಣದೊಂದಿದೆಯಲ್ಲ,
ಹೌದೌದೌದು, ಅದೇ ಕಲ್ಲಿನ ಇದರಲ್ಲಿ ಮಲಗಿರುತ್ತೆ ಯಾವಾಗಲೂ.
ಇದು ಯಾರು ರೆಸ್ಕ್ಯೂ ತಂದು ಬಿಟ್ಟಿರೋದಲ್ಲ ಹಾಗಾರೆ?
ಇಲ್ಲ ಇಲ್ಲ, ರೆಸ್ಕ್ಯೂ ಯಾರೂ ತಂದುಬಿಟ್ಟಿಲ್ಲ. ಇದು ಯಾವ ರೀತಿ ಬಂದಿದೆ ಅಂತೇಳಿ ಖಚಿತವಾದ ಮಾಹಿತಿ ಇಲ್ಲ.
ಹ್ಮ್
ಇದನ್ನು ಆಲ್ರೆಡಿ ಸುಮಾರು ಒಂದು ಎರಡು ಮೂರು ಬಾರಿ ಅರಣ್ಯ ಇಲಾಖೆಯವರು ರೆಸ್ಕ್ಯೂ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು, ಆದರೆ ಅದು ಪ್ರಯತ್ನ ವಿಫಲ ಆಗಿದೆ. ಸದ್ಯಕ್ಕೆ ಸ್ಥಳೀಯರಿಗೇನು ಯಾವುದೇ ರೀತಿಯಾದಂಥ ತೊಂದರೆ ಆಗಿಲ್ಲ.
ಇಲ್ಲಿ ಯಾರು ಇಳಿಯಲ್ಲ ಹಾಗಾರೆ ನೀರಿಗೆ?
ಇಲ್ಲ, ಮುಂಚೆ ಎಲ್ಲ ತುಂಬ ನಾವೆಲ್ಲ ಈಜು ಕಲ್ತಿದ್ದೆಲ್ಲ ಇದೇ ಒಡ್ಡಲ್ಲೇ, ಬೆಳಗ್ಗೆಯಿಂದ ಸಂಜೆವರೆಗೂ ಈಜಾಡ್ತಿದ್ದ ಜಾಗ ಇದು.
ಅವಾಗಿರ್ಲಿಲ್ಲ ಹಾಗಾದ್ರೆ ಮೊಸಳೆ?
ಹೋಗಿರಲಿಲ್ಲ ಅವಾಗಿರಲಿಲ್ಲ. ಈಗ ಸುಮಾರು ಕಳೆದ ಒಂದು ನಾಲ್ಕರಿಂದ ಐದು ವರ್ಷ ಆಗಿರ್ಬೋದು. ಅಂದರೆ
ಅಂದ್ರೆ ಈ ಈ ಈಗ ನೀವು ಹೇಳಿದ್ರಲ್ಲ, ಇದು ಕೆರೆಗೆ, ಈ ಹೊಂಡಕ್ಕೆ, ಹಾ ಈ ಹೊಂಡಕ್ಕೆ ಯಾವ ಕಡೆಯಿಂದ ನೀರು ಬರ್ತದೆ ಅಂತ ಹೇಳಿ ಮೂಲ?
ಹ್ಞೂ ಒಡ್ಡಿಗೆ ಹಾಂ, ಇದು ಮೂಲ ಬಂದ್ಬಿಟ್ಟು ಅಂತರ್ಜಲ ಬರುತ್ತೆ. ಎರಡನೇದು ಏನಕ್ಕೆ ಈ ಈ ಒಡ್ಡಿಗೆ ನೀರು ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂದರೆ, ಆಗಿನ ಕಾಲದಲ್ಲಿ ನಮ್ಮ ರಾಜರು ಮತ್ತು ಸೈ ಎಷ್ಟು ಬುದ್ಧಿವಂತರು ಅಂದರೆ, ಯಾವುದೇ ರೀತಿ ಮಳೆ ಬಂದಂಥ ಸಂದರ್ಭದಲ್ಲಿ ಮಳೆ ನೀರು ಹಾನಿ ಆಗಬಾರ್ದು ಅಂತ ಹೇಳ್ಬಿಟ್ಟು, ಒಂದು ಸೆಕೆಂಡ್, ಹಾವಿಗೆ ಕರೆ ಇರ್ಬೋದು.
ಓಕೆ ಓಕೆ
ಹಲೋ, ಹಾಂ ಹೇಳಿ.
ಹಲೋ ಶಿವು, ಎಲ್ಲಿ?
ಹಾಂ, ಇಲ್ಲೇ ಕೋಟೆ ರೋಡಲ್ಲಿದೆ.
ನೀ ಇಲ್ಲಿ ನಮ್ಮ ಮನೆ ಹತ್ರ ಎದುರುಗಡೆ ಶೆಡ್ಡಿಗೆ ಒಂದ್ಸತಿ ಬಂದಿತ್ತಲ್ಲ, ಆ ಶೆಡ್ ಒಳಗೆ ಒಂದು ಹಾವು ಹೋಗಿದೆ ಜಸ್ಟ್.
ಹ್ಞೂ, ಹೌದಾ, ಇದೆಯಾ? ಕನ್ಫರ್ಮ್ ಇದೆಯಾ?
ಹಾ, ಶೆಡ್ ಒಳಗೆ ಹೋಗಿದೆ, ನಾವು ಡೋರ್ ಓಪನ್ ಮಾಡಿಲ್ಲ, ಹೋಗಿರೋದು ನೋಡಿದೀವಿ.
ಹ್ಞೂ, ಆಯಿತು, ಬಂದೆ. ಓಕೆ ಓಕೆ, ಬಂದೆ ಬಂದೆ.
ಸರ್, ಹಾವಿಡಿಯಕ್ಕೆ ಫೋನ್ ಮಾಡಿದ್ದವ್ರೀಗ ಸ್ನೇಹಿತರೆ, ಸರ್ ಹಾವಿಡಿಯೋದನ್ನ ನಾವೆಲ್ಲ ನೋಡ್ಬೋದು ಈಗ ಹಾಗಾರೆ.
ಹ್ಞೂ, ಹೌದು, ಹೋಗ್ಬಿಡೋಣ.
ಹೋಗ್ಬಿಡೋಣ. ಓಕೆ
ಇದನ್ನು ಇದೊಂದು ಮುಗಿಸ್ಕೊಟ್ಬಿಡೋಣ, ಇದೊಂದು ಮುಗಿಸ್ಕೊಂಡು.
ಓಕೆ ಓಕೆ ಇದು ಹೇಳಿ ಸರ್, ಅಂತರ್ಜಲ ಬರುತ್ತೆ ಅಂತಂದ್ರೆ ಎಲ್ಲಿಂದ ಅಂತ ಹೇಳಿ?
ಹಾಂ, ಇದು ಏನಾಗುತ್ತೆ ಅಂದರೆ, ಇದು ಕೋಟೆಯ ಬಲಭಾಗದಲ್ಲಿರುವಂಥ ಒಂದು ಇದು. ಏನಕ್ಕೆ ಅಂದರೆ, ಆಗಿನ ಕಾಲದಲ್ಲಿ ಎಷ್ಟು ನೀಟಾಗಿ ಡಿಸೈನ್ ಮಾಡಿದ್ದಾರೆ ಅಂದರೆ, ಮಳೆ ನೀರು ಬಂದು ನಿಂತಾಗ ಮಳೆ ನೀರನ್ನ ಊರಿನವರು ಬಳಸಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಕಟ್ಟಿರುವಂಥ ಒಡ್ಡಿದು. ಇದರಲ್ಲಿ ಏನಾಗುತ್ತೆ ಅಂದರೆ, ಇದಕ್ಕೆ ಶ್ರೀರಾಮ ಒಡ್ಡು ಅಂತ ಕರೀತಾರೆ. ಇದು ತುಂಬ ನೀರು ಸಂಗ್ರಹಣ ಆಗುವಂಥ ಒಂದೇ ಒಂದು ಕಾರಣಕ್ಕೆ ಅಂದರೆ, ಕೋಟೆಯ ಹೊರಗಡೆ ಸೈನಿಕರು ಮತ್ತು ಇನ್ನಿತರ ಮನೆತನದವರು ಕೂಡ ಬಳಸುವಂಥ ಒಡ್ಡಾಗಿರುತ್ತೆ ಆಗಿನ ಕಾ ಆಗಿನ ಕಾಲಕ್ಕೆ.
ಆವಾಗಿನ ಇದರಲ್ಲಿ. ಹಾ,
ಹೊರಗಡೆ ಕೋಟೆ ಒಳಗಡೆ ಕೂಡ ಒಡ್ಡಿದೆ, ನೀರಿದೆ ಅಲ್ಲಿ, ನೀರಿ ನೀರಿಂದ ಒಂದು ಇದೆ, ಅಕ್ಕ ತಂಗಿ ಹೊಂಡ ಅಂತ ಇದೆ.
ಅಲ್ಲೂ ಒಂದಿದೆ ನೀರಿಂದು.
ಹೊರಗಡೆ ಕೂಡ ನೀರಿಂದು ಸೋರ್ಸ್ ಇರಬೇಕು ಶ್ರೀರಾಮ.
ಈ ಮೊಸಳೆ ನೋಡಕ್ ಕಾಣಲ್ಲ ನಮಗೆ.
ಈಗ ಮೊಸಳೆ ನೋಡೋಕೆ ಕಾಣಿಸಲ್ಲ. ಆಲ್ರೆಡಿ ನಾನು ಇದು ಬೆಳಗಿನ ಜಾವ ಹೊರಗಡೆ ಬರುತ್ತೆ, ಬೆಳಗಡೆ ಬಂದು ಆ ಕಲ್ ಮೇಲೆ ಕುತ್ಕೊಂಡು ಕ್ಲೀನಾಗಿ ಆಕ್ಸಿಜನ್ ತೊಗೊಳ್ತಾ ಇರುತ್ತೆ. ಅದು ಅದು ನೋಡೋಕ್ಕೆ ಸೀನ್ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಆಲ್ರೆಡಿ ಶೂಟ್ ಮಾಡಿರೋ ವಿಡಿಯೋ ಇದೆ, ಕ್ಲಿಪ್ಪಿಂಗ್ ಇದೆ, ನಾನು ಕೊಡ್ತೀನಿ ಬೇಕಾದ್ರೆ ಅದನ್ನು ಪ್ಲೇ ಮಾಡಿ.
ಓಕೆ, ಸರಿ ಸರಿ ಸರಿ, ಆಯಿತು. ಹಾಗಾದ್ರೆ ನಾವು ಅಲ್ಲಿಗೆ ಹೋಗ್ಬೋದಾ ಈಗ? ಹಾಗಾದ್ರೆ ತುಂಬ ದೂರ ಇದೆಯಾ ಸರ್ ಅದು?
ಖಂಡಿತ ಹೋಗ್ಬಿಡೋಣ ಬನ್ನಿ. ಇಲ್ಲ, ಒಂದು ಒಂದು ಟೂ ಕಿಲೋಮೀಟರ್ಸ್ ಇದೆ, ಎರಡು ಕಿಲೋಮೀಟ್ರ್ ಆಗುತ್ತೆ, ಹೋಗ್ಬಿಡೋಣ.
ಎರಡು ಕಿಲೋಮೀಟ್ರಾ? ಓಕೆ ಸ್ನೇಹಿತರೆ, ಬನ್ನಿ ಶಿವು ಸರ್ ಜೊತೆ ಅವ್ರು ಇವಾಗ ಯಾ ಹೇ ಯಾವ ಥರ ಹಾವನ್ನು ಹಿಡಿತಾರೆ ಅಂತ ಹೇಳ್ಬಿಟ್ಟು ನೋಡುವಂತಹ ಭಾಗ್ಯ ನಮಗೂ ಸಿಗ್ಲಿ ಅಂತ ಹೇಳ್ತೀನಿ. ಬನ್ನಿ ಸರ್. ಹಾಗಾದ್ರೆ ಈಗ ಮೊಸಳೆನ ಹಿಡಿಬೇಕು ಅಂತಂದ್ರೆ ಯಾವ ಥರ ಸರ್ಕಾರದವರು ಪ್ಲಾನ್ ಮಾಡ್ತಿದ್ದಾರೆ ಅದನ್ನ ಈಗ ಈ ನಿಮ್ಮ ದುರ್ಗದಲ್ಲಿ?
ಅಂದರೆ ಈಗ
ಅಲ್ಲ, ಈಗ ನೀವೇ ಹೇಳಿದ್ರೆ ಅದು ಯಾರಿಗೂ ಹಾನಿ ಮಾಡಿಲ್ಲ ಅಂತ ಹೇಳಿ, ಮತ್ತೆ ಅದನ್ನ ಯಾಕೆ ನಾವು ಡಿಸ್ಟರ್ಬ್ ಮಾಡ್ಬೇಕು ಅಲ್ಲಿಂದ ಅಂತ?
ಹ್ಞೂ ಏನಕ್ಕೆ ಅಂದರೆ ಇದು ಪಬ್ಲಿಕ್ ಪ್ರಾಪರ್ಟಿ ಅಲ್ವಾ. ಈಗ ಗೊತ್ತಿಲ್ಲದೆ ಎಷ್ಟೋ ಜನ ಇಳಿದು ಮತ್ತೆ ಏನಾರು ಅದಕ್ಕೆ ಏನಾರು ಜನರಿಗೆ ಏನಾರು ಹಾನಿ ಆದರೆ ಮತ್ತೆ ಅದಕ್ಕೆ ಕೆಟ್ಟ ಹೆಸರು ಬರೋದು ಕೂಡ ನಮ್ಮ ಸರ್ಕಾರದವ್ರಿಗೆ ಅಲ್ವಾ.
ಹ್ಮ್ ಆ ಕಾರಣದಿಂದ ಹಿಡಿಬೇಕು ಅಂತ ಇರೋದು ಈಗ.
ಹೌದು ಹೌದು ಹೌದು. ಜಾಸ್ತಿ ಮೇಜರ್ ಆಸ್ಪೆಕ್ಟ್ ಇಲ್ಲೇ ಇರೋದು, ಈ ಭಾಗದಲ್ಲೇ ಇರುತ್ತೆ.
ಅಲ್ಲಿ ಕಾಣಿಸ್ತಿದೆ ಅದು, ಹೌದಾ?
ಇಲ್ಲ ಇಲ್ಲ, ಅದು ಮೊಸಳೆ ಅಲ್ಲ, ಅದು ಕಲ್ಲದು, ಕಲ್ಲಿನ ಮೇಲೆ ಇರುತ್ತೆ.
ಕಲ್ಲ ಅದು, ಕಟ್ಟಿಗೆ ಕಟ್ಟಿಗೆ ಕಲ್ಲಲ್ಲ ಅದು, ಮೊಸಳೆಲ್ಲ ಅದು, ಕಲ್ಲು.
ಮೊಸಳೆ ಅಲ್ಲ.
ನೋಡಿ, ನಮ್ಮ ನನ್ಮಿಗೆ ಸಿಗ್ಲಿಲ್ಲದ ಭಾಗ್ಯ ನಮ್ಮ ಗುರುವರಿಗೆ ಸಿಕ್ಬಿಟ್ಟಿದೆ. ಶೂಟಿಂಗಿಗೆ ಅಂತ ಬಂದ್ಬಿಟ್ಟು ಅವರು ಪಾಪ ಮೊಸಳೆ ನೋಡ್ಕೊಂಡ್ ಬಂದಿದ್ದಾರೆ. ಈಗ ಅದು ಎಷ್ಟಿರ್ಬೋದು ಸರ್ ದುಡ್ಡು?
ಒಂದು ಸೆವೆನ್ ಫೀಟ್ ಇದೆ ಸರ್ ಅದು. ಮೊಸಳೆನ ಕಳೆದ ಲಾಸ್ಟ್ ಬೆಂಗಳೂರಿಂದ ಎಕ್ಸ್ಪರ್ಟ್ಸ್ ಬಂದಿದ್ದರು.
ಟೀಮ್ ಬಂದಿತ್ರಾ?
ಹೌದು, ಎಕ್ಸ್ಪರ್ಟ್ ಒಂದು ಟೀಮ್ ಬಂದಿತ್ತು. ಅವರು ಕೇಜಲ್ಲಿ ಹಾಕಿ ಕೆಲವೊಂದು ಮಾಂಸದ ಮುದ್ದೆಗಳನ್ನ ಮಾಡಿ ಅದರೊಳಗಡೆ ಎಲ್ಲ ಹಾಕಿ ಆ ಮೊಸಳೆ, ಹೌದು ಹೌದು ಹೌದು.
ಬೋನು
ಅಂದರೆ ಈಗ ಹೆಂಗೆ ಚಿರತೆನ ಸ್ಕ್ಯೂಸ್ ಕೇಜಲ್ಲಿ ಪ್ರಾಣಿಗಳನ್ನ ಕಟ್ಟಿ ರೆಸ್ಕ್ಯೂ ಮಾಡಿ ಇಡ್ತೀವೋ ಅದೇ ರೀತಿ ಅದಕ್ಕೊಂದು ರೆಸ್ಕ್ಯೂ ಆಪರೇಷನ್ ಬರುತ್ತೆ ಅದಕ್ಕಂತಾನೆ.
ಮೊಸಳೆಗೂ ಕೂಡ.
ಹೌದು, ಮೊಸಳೆಗೂ ಕೂಡ ಅದರದಂತಾನೆ ಎಕ್ಸ್ಪರ್ಟೀಸ್ ಇರ್ತಾರೆ. ಎಕ್ಸ್ಪರ್ಟೀಸ್ ಬಂದು ಪ್ರಯತ್ನ ಎಲ್ಲ ಮಾಡಿದ್ರು. ಬಟ್ ನಮ್ಮ ಚಿತ್ರದುರ್ಗದ ಮೊಸಳೆ ಗೊತ್ತಲ್ವಾ, ಅದು ನಮ್ಮ ಥರನೇ ಚಾಲಾಕಿ, ಅವನಿಗೂ ಸಿಗ್ಲಿಲ್ಲ, ಅವ್ರಿಗೂ ಸಿಗ್ಲಿಲ್ಲ. ಆಮೇಲೆ
ಹಾಗಾದ್ರೆ ನಾಲ್ಕು ವರ್ಷದಿಂದ ಟೆಂಟ್ ಹಾಕೊಂಡು ಇಲ್ಲೇ ಇದೆ ಅದು, ಎಲ್ಲೂ ಹೋಗ್ಲಿಲ್ಲ ಹಾಗೆ.
ಎಲ್ಲೂ ಎಲ್ಲೂ ಹೋಗಿಲ್ಲ.
ಮತ್ತೆ ಅದಕ್ಕೆ ಆಹಾರ ಅಂತ ಅಂದ್ರೆ ಅದು ಮೀನುಗಳನ್ನ ತಿನ್ಕೊಂಡು ಆ ಥರ ಬದುಕ್ತಿದೆ ಅಂತನಾ?
ಮೀನು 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 ಮೊಸಳೆದು ಒಂದು ಸ್ಪೆಷಲ್ ಫೀಚರ್ ಇದೆ. ಏನಂದರೆ ಮೊಸಳೆ ಒಂದು ಹೈಬರ್ನೇಷನ್ ಪ್ರೋಸೆಸ್ ಅಂತ ಬರುತ್ತೆ. ಮೊಸಳೆಗೆ ಒಂದು ಪ್ರಕೃತಿಯಲ್ಲಿ ಮೊಸಳೆಗೆ ಒಂದು ದೈವದತ್ವ ಕೊಟ್ಟಿರುವಂಥ ಒಂದು ಒಂದು ಸ್ಪೆಷಲ್ ಫೀಚರ್ ಇದೆ, ಹೈಬರ್ನೇಷನ್ ಅಂತ ಕರೀತಾರೆ.
ಓಕೆ
ಈಗ ಕೆಲವೊಂದು ಅಮೆಝಾನ್ ಫಾರೆಸ್ಟ್ಗಳಲ್ಲಿ ಕೆಲವೊಂದು ಮಳೆ ಒಂದು ವರ್ಷದಿಂದ ಒಂದು ವರ್ಷದವರೆಗೂ ಯಾವುದೇ ರೀತಿಯಾದಂಥ ಮಳೆ ಇರಲ್ಲ, ಏನಿರಲ್ಲ. ಅಂಥರ ಟೈಮಲ್ಲಿ ಏನಾಗುತ್ತೆ ಅಂದರೆ ಹೈಬರ್ನೇಟ್ ಅಂತ ಒಂದು ಪ್ರೋಸೆಸ್ ಕರೀತಾರೆ.
ಓಕೆ
ಒಂದು ಯಾವ್ದಾದ್ರು ಒಂದು ಬಂಡೆ ಒಳಗೆ ಕೆಳಗಡೆ ಹೋಗ್ಬಿಟ್ಟು ಒಂದು ಬಂಡೆ ಕೆಳಗಡೆ ಹೋಗ್ಬಿಟ್ಟು ಅದು ಬಚ್ಚಿಟ್ಕೊಂಡು ಕುತ್ಕೊಂಡ್ಬಿಡುತ್ತೆ. ಟಿಲ್ ಅದು ಒಂದು ಸಲ ಮಳೆ ಬಂದು ನೀರು ಬತ್ತೋಗಿ ನೆಕ್ಸ್ಟು ಮಳೆ ಬರೋವರೆಗೂ ಕೂಡ ಅವು ಯಾವುದೇ ರೀತಿಯಾದಂಥ ಆಹಾರ ತಿನ್ನಲ್ಲ, ಜಸ್ಟ್ ಆಕ್ಸಿಜನಲ್ಲೇ ಸರ್ವೈವ್ ಆಗ್ತಾ ಹೋಗುತ್ತೆ.
ಸರ್, ಎರಡು ವರ್ಷ ಮೂರು ವರ್ಷ
ಎರಡು ವರ್ಷ ಬರಲ್ಲ, ನೆಕ್ಸ್ಟ್ ಇಯರ್ ಫಾರ್ ಮಾರ್ಚಲ್ಲಿ ಮಳೆ ಬಂತು ಅಂದರೆ ಆ ಭೂಮಿಗೆ ಮುಂದಿನ ಸೀಸನ್ವರೆಗೂ ಮಳೆ ಬರದೇ ಇದ್ರೂ ಅವು ಯಾವುದೇ ರೀತಿ ಸರ್ವೈವ್ ಆಗೋಂಥ ಕೆಪಾಸಿಟಿ ಮೊಸಳೆಗಿರ್ತವೆ.
ಸರ್ವೈವ್ ಆಗ್ತವೆ. ಬಟ್ ಆಹಾರಕ್ಕೆ
ಆಹಾರ ಇಲ್ಲ ಅಂದ್ರೂ ಸರ್ವೈವ್ ಆಗೋಂಥ ಕೆಪಾಸಿಟಿ ಮೊಸಳೆಗಿರುತ್ತೆ. ಮಿನಿಮಮ್ ಏನಿಲ್ಲ ಅಂದ್ರೂ ಈಗ ಒಂದು ಮಳೆಯಿಂದ ಇನ್ನೊಂದು ಸೀಸನಿಗೆ ಮಳೆ ಬರಬೇಕಂದ್ರೆ ಕೆಲವೊಂದು ಫಾರೆಸ್ಟ್ಗಳಲ್ಲಿ ಟ್ವೆಲ್ ಮಂತ್ಸು ಲೆವೆನ್ ಮಂತ್ಸ್ ಬೇಕಾಗುತ್ತೆ. ಪ್ರೀವಿಯಸಲ್ಲಿ ನಾನು ರೆಸ್ಕ್ಯೂ ಮಾಡಿದಂಥ ಒಂದು ಹೆಬ್ಬಾವು ಕೂಡ, ಹೆಬ್ಬಾವು ನಮ್ಮ ಝೂ ಅಲ್ಲಿ ಇದ್ದಾಗ ಲೆವೆನ್ ಮಂತ್ಸ್ ಕೂಡ ಫೀಡ್ ಮಾಡಿರಲಿಲ್ಲ, ಅಂದರೆ ಫೀಡ್ ತೊಗೊಂಡಿರಲಿಲ್ಲ. ಏನಕ್ಕೆ ಅಂದರೆ ಲೆವೆನ್ ಮಂತ್ಸ್ ತನಕ ಫಿ ಜಸ್ಟ್ ನೀರಲ್ಲೇ ಇರುತ್ತೆ ಅದು.
ಲೆವೆನ್ ಮಂತ್ಸ್ ತನಕ ಹ್ಮ್
ನೀರನ್ನು ಕನ್ಸ್ಯೂಮ್ ಮಾಡಿಕೊಂಡೇ ಬದುಕುತ್ತೆ. ಏನಕ್ಕೆ ಅಂದರೆ ಅವಕ್ಕೆ ಆ ಶಕ್ತಿ they already god gift type ಇದ್ದಿರುತ್ತೆ, ಇದ್ದೇ ಇರುತ್ತೆ.
god gift type ಸಿಕ್ಕಿದೆ ಅಂತ ಹೇಳಿ. ಓಕೆ, ಬಟ್ ನನಗೆ ವಿಚಿತ್ರ ಅನ್ಸಿದೆ ಹೆಂಗ್ ಗೊತ್ತಾ, ನೀವು ಅದೇ ಮೊಸಳೆದ ಹೇಳ್ತಿರಲ್ಲ ಈಗ ಸೀಸನ್ ಟು ಸೀಸನ್ ವೈಸ್ ಅದು ಉಪವಾಸ ಇರ್ತಾವಲ್ಲ ಅಂತ ಹೇಳಿ.
ಹಾಂ, ಬೇಕಾದ್ರೆ ನೀವು ಗೂಗಲ್ ಮಾಡಿ ನೋಡಿ ಹೈಬರ್ನೇಷನ್ ಪ್ರೋಸೆಸ್ ಅಂತ. ಅದು ಮೊಸಳೆಯಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದನ್ನು ತುಂಬ ಚೆನ್ನಾಗಿದೆ, ಅದೊಂದು ಟಾಪಿಕ್ ಬೇಕಾದರೆ ಓದ್ ನೋಡಿ.
ಆಮೇಲೆ ಇನ್ ಕೆಲವರು ಅಂತಾರೆ ಬಾಲದಲ್ಲಿ ಅದಕ್ಕೆ ಜೀವ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತಾರಲ್ಲ ಕೆಲವರು.
ಇಲ್ಲ, ಬಾಲದಲ್ಲಿ ತುಂಬ ಪವರ್ ಇರುತ್ತೆ. ಏನಕ್ಕೆ ಅಂದರೆ ಅದನ್ನು ರೆಸ್ಕ್ಯೂ ಮಾಡೋಂಥ ಸಂದರ್ಭದಲ್ಲಿ ಮೈಸೂರಲ್ಲಿ ನನ್ಗೆ ಗೊತ್ತಿರೋ ಒಂದು ಸ್ಪೆಷಲ್ ಟೀಮ್ ರೆಸ್ಕ್ಯೂ ಮಾಡಿತ್ತು. ಅವ್ರ ಟೀಮ್ ಪ್ರೊಸೀಜರಲ್ಲಿ ಮತ್ತು ಅವ್ರ ರೆಸ್ಕ್ಯೂ ಒಂದು ಚರಂಡಿಲಿ ಸಿಕ್ಕಿತ್ತು, ಸಿಟಿ ಸೆಂಟ್ರಲ್ಲಿ ಒಂದು ಚರಂಡಿಲಿ ಸಿಕ್ಕಿತ್ತು.
ಚರಣಿಗೂ ಬಂದು ಎಲ್ಲಿಂದ ಎಲ್ಲಿಗೆ ಸರ್ ಅದು, ಎಲ್ಲಿಂದ ಹೆಂಗ್ ಬರ್ಬೇಕು ಅಂತೇಳಿ.
ಹಾಂ, ಮೈಸೂರಲ್ಲಿ ಚರಂಡಿಲಿ ರೆಸ್ಕ್ಯೂ ಮಾಡಿದರು. ರೆಸ್ಕ್ಯೂ ಮಾಡ ಆದಮೇಲೆ ಅದು ಅವರು ಪ್ರೋಸೆಸ್ ಇರುತ್ತೆ, ಅದು ತೋರಿಸ್ದಾಗ ಮಾತ್ರ ಗೊತ್ತಾಗುತ್ತೆ.
ಓಕೆ,
ಆ ಪ್ರೋಸೆಸ್ಸಲ್ಲಿ ರೆಸ್ಕ್ಯೂ ಮಾಡಿದಾಗ ಹೊರಗಡೆಗೆ ಎಕ್ಸ್ಪ್ಲೋರ್ ಮಾ ತೊಗೊಂಡೋಗಿ ರಿಲೀಸ್ ಮಾಡೋಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಇದು ಇಷ್ಟು ವರ್ಷದಿಂದ ಇಲ್ಲೇ ಸರ್ವೈವ್ ಆಗಿತ್ತು, ಅದು ಹೆಂಗೆ ಸರ್ವೈವ್ ಆಗಿತ್ತು ನಮಗಂತೂ ಗೊತ್ತಿಲ್ಲ.
ಚರಂಡಿಲ್ಲಿ ಅಲ್ಲೇ ಇದ್ದಿದ್ದು ಯಾರಿಗೂ ಗೊತ್ತಿಲ್ಲ.
ಚರಂಡಿಲಿ ಅದೇ ರಾಜಮಾರ್ಗ, ರಾಜ ಕಾಲುವೆ ಅಂತ ಹೇಳ್ತಾರಲ್ವ, ಆ ಥರ ಕಾಲುವೆಯಲ್ಲಿ ತುಂಬ ಸುಮಾರಷ್ಟು ವರ್ಷಗಳಿಂದ ಕಾಣಿಸ್ತಾ ಇತ್ತು.
ಓಕೆ,
ಏನಂದರೆ ಕೆಲವೊಂದು ಈಗ ಕೆಲವೊಂದು ಚಾನಲ್ ಬಗದ ಬದದಲ್ಲೇ ಇರೋವಂಥ ಇವುಗಳಾದರೆ ಬರುವಂಥ ಡಂಪ್ ವೇಸ್ಟು, ಮೀನು, ಕೆಲವೊಂದು ಹಾಸ್ಪಿಟಲ್ ವೇಸ್ಟು ಅವೆಲ್ಲ ಸೇರೋಂಥ ಜಾಗಗಳಲ್ಲಿ ಏನಾಗ್ತವೆ, ಮೊಸಳೆಗಳು ಅವುಗಳನ್ನೆಲ್ಲ ಕನ್ಸ್ಯೂಮ್ ಮಾಡ್ತವೆ.
ಒಂದ್ ಕಡೆ ಒಂದಕ್ಕೆ
ನೀರೊಂದಿತ್ತಂದರೆ ಸಾಕು, ವರ್ಷಾನುಗಟ್ಲೆ ಅವು ಸರ್ವೈವ್ ಆಗ್ತವೆ. ನೀರಂದ್ಮೇಲೆ ಇನ್ನೇನು ದೊಡ್ಡ ದೊಡ್ಡ ಮೀನುಗಳು ಇದ್ದೇ ಇರುತ್ತೆ, ಅವುಗಳನ್ನ ಈಸಿಯಾಗಿ ಕನ್ಸ್ಯೂಮ್ ಮಾಡ್ತವೆ, ಅವು ಆಬ್ವಿಯಸ್ಲಿ ಬದುಕ್ತವೆ. ಮೇಜರಾಗಿ ಅವುಗಳಿಗೆ ನೀರು ಮೇಜರ್. ನೀರೊಂದು ಇತ್ತಂದರೆ ಬೇಕಾದ್ರೆ ಅವು ಎಷ್ಟು ವರ್ಷ ಬೇಕಾದ್ರೂ ಆಹಾರ ಅಂದರೆ ಇಲ್ದಲ್ಲೇ ಸರ್ವೈವ್ ಆಗೋಂಥ ಕೆಪಾಸಿಟಿ ಅವುಗಳು ದೈವದತ್ತವಾಗಿ ಗಾಡ್ ಗಿಫ್ಟಾಗಿ ತೊಗೊಂಡ್ಬಿಟ್ಟಿದ್ದಾವೆ ಅವು.
ಮೊಸಳೆಗಳು.
ಹೌದು.
ಹಾ, ಒಂದು ಕೇರಳದಲ್ಲಿ ಒಂದು ಇದಾಗಿತ್ತು ನೋಡ್ರಿ, ಅದು ಬರೀ ವೆಜ್ ಮೊಸಳೆ ಅಂತ ಹೇಳ್ಬಿಟ್ಟು ಫೇಮಸ್ ಆಗಿತ್ತು.
ಹ್ಞೂ,
ಕೇರಳದ ಒಂದು ದೇವಸ್ಥಾನದಲ್ಲಿ ಇತ್ತು.
ಕೇರಳದಲ್ಲಿ ಒಂದು ದೇವಸ್ಥಾನದಲ್ಲಿ ಒಂದು ಸ್ಪೆಷ ಇಲ್ಲ, ಅದನ್ನು ನಾವು ನೋಡ್ದಲ್ಲೇ ನಾವು ಯಾವುದೋ ರೀತಿಯಾದಂಥ ಕನ್ಕ್ಲೂಷನ್ ಬರೋದಕ್ಕಾಗೋದಿಲ್ಲ.
ತಿಂತವ ಹಾಗಾದ್ರೆ ವೆಜ್ಜು ಅವೆಲ್ಲ? ಬಟ್ ಅಲ್ಲಿ ನಾವು ಕೇಳಿರೋದೇನು ಅಂತಂದ್ರೆ, ಆ ಮೊಸಳೆಗೆ ದಿನನಿತ್ಯವೂ ಕೂಡ ದೇವಸ್ಥಾನದ ಪ್ರಸಾದ ಹೋಗ್ತಿತ್ತು. ಪ್ರಸಾದ ತಿಂದು ಬಾಬಿ ಅಂತನೋ ಏನೋ ಇತ್ತು ಆ ಮೊಸಳೆ ಹೆಸರು ಅಂತ ಹೇಳ್ಬಿಟ್ಟು.
ಹೌದು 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 ಹೌದು.
ಹೌದು
ದೇವಸ್ಥಾನದ ಪೂಜೆ ಮಾಡ್ತಿದ್ದಂಥ ಒಂದು ಪಸುಳೆ ಅದು.
ಹೌದು ಹೌದು, ಅದು ತೀರ್ಕೊಂತು ಮೊನ್ನೆ ಅಂತೇಳಿ. ಹಾ, ಯಾರಿಗೂ ಕೂಡ ಏನು ಮಾಡ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ.
ಹೌದು, ಅದಕ್ಕೆ ಮಾಡ್ತಿರಲಿಲ್ಲ. ಹೌದು ಹೌದು, ಕೇರಳದದು. ಆ್ಯಕ್ಚುಲಿ ಅದ್ರ ಬಗ್ಗೆ ನಾವು ಅದು ನಾನ್ ವೆಜ್ ತಿಂತಿತ್ತಾ ಇಲ್ವೋ ಅಂತ ನಾವು ಗೊತ್ತಿಲ್ಲದಲ್ಲೇ ನಾವು ಯಾವುದೇ ರೀತಿ ಅಂತ ಕನ್ಕ್ಲೂಷನ್ ಕೊಡೋಕ್ಕಾಗಲ್ಲ. ಬಟ್ ಮೊಸಳೆ ಸರ್ವ್ ಆಗೋ ಕೆಪಾಸಿಟಿ ಇದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಬಟ್ ಸರ್ವೆ ನೀವು ಹೇಳ್ದಂಗೆ ಬೇಕಿದ್ರೆ ಸರ್ವೈವ್ ಆಗಿರ್ಬೋದು,
ಏನಕ್ಕೆ ಅಂದರೆ ನೀರೊಂದಿತ್ತಂದರೆ ಸಾಕು.
ನೀರು ಒಂದಿದ್ರೆ ಸಾಕು ಅಂತ ಹೇಳಿ.
ಬಂದೆ, ಎರಡೇ ನಿಮಿಷ ಬಂದೆ.
ಎಲ್ಲಿದ್ಯಾ ಶಿವ ಆಗ್ಲೇ?
ಆನೆ ಬಾಗ್ಲು
ಓಕೆ ಸ್ನೇಹಿತರೆ ಬನ್ನಿ, ತುಂಬಾ ಲೇಟ್ ಆಗೋದು ಬೇಡ, ಹಾವು ಹಿಡಿತಾರಂತೆ ನಮ್ಮ ಸ್ನೇಕ್ ಶಿವ ಸರ್ ಅವರು. ಬನ್ನಿ ಹೋಗೋಣ. ಸ್ನೇಹಿತರೆ, ಇವಾಗ ಮತ್ತೊಂದು ರೆಸ್ಕ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಶಿವ ಅವ್ರ ಜೊತೆ ಬಂದಿದ್ದೀವಿ.
ಚುವಾಯ
ಬನ್ನಿ, ಅವ್ರು ಯಾವ ಹಾವನ್ನು ರೆಸ್ಕ್ಯೂ ಮಾಡ್ತೀರಂತೆ ನೋಡೋಣಂತೆ. ಅಲ್ಲಿ ರೆಸ್ಕ್ಯೂ ಮಾಡ್ತಾರೆ. ಆ್ಯಕ್ಚುಲಿ ಒಂದು ಗೋಡೌನಲ್ಲಿ ಹಾವಿದೆ, ಯಾವ ಹಾವು ಏನು ಅಂತ ಗೊತ್ತಿಲ್ಲ, ಬಟ್ ನೋಡುವ.
ಏ ಕೋಚಮ್ ಮೋಚ್ ಮೋಚ್ ಹಾಂ ಮೋಚ್ ಚುವಾ.
ಆ ಕಡೆ ಸರ್ಕಲ್ರಿ ನೀವು ಒಂದು ನಿಮಿಷ ನೋಡೋಣ. ಈಗ ಬಂದಿರೋದು ಯಾವ ಹಾವು ಅದು ಅಂತ.
ಇದು ಊಪರ್ ಊಪರ್ದಲ್ಲ, ಊಪರ್ ಊಪರ್ದಲ್ಲ
हाथ में न पाँव में नहीं रख लेना बोरी वो।
ಯಾವ ಅಂತ ಗೊತ್ತಿಲ್ಲ. ಜಸ್ಟ್ ಈಗ ಇವರು ಲಿಂಗರಾಜಣ್ಣ ಅಂತ ಇಲ್ಲೇ ಎ ಪಿ ಎಮ್ ಸಿ ಗೋಡನಲ್ಲಿ ಇನ್ಚಾರ್ಜು, ಸುಮಾರಷ್ಟು ಹಾವುಗಳನ್ನ ಸಂರಕ್ಷಿಸಿ ಒಳ್ಳೆ ಪರಿಸರಕ್ಕೆ ಬಿಟ್ಟು.
ಓಕೆ, ನಿಮಗೆ ಫೋನ್ ಮಾಡ್ತಾರೆ ಅವ್ರು ಇಲ್ಲಿ ಬಂದ್ರೆ.
ಹಾಂ,
ಇಲ್ಲಿಗೆ ಬ ಯಾವ ಹಾವು ಬಂದ್ರೆ ನಿಮಗೆ ಫೋನ್ ಮಾಡೋದು.
ಹೌದು ಹೌದು ಹೌದು.
ಇಲ್ಲಿ ಇಲಿ ಮರಿ ಇದೆ. ಓಕೆ.
ಹಾ, ಚಲೋ ಶಿವ, ಹಂಗೆ ಇರ್ಲಿ. ಇದು ಚೀಲ ತೆಗಿಯೋದಂಗೆ ಇದ್ದೋಗ್ಬೇಕು ನೀನು.
ಓಕೆ.
ಇದು ಇಂಡಿಯನ್ ರ್ಯಾಟ್ ಸ್ನೇಕ್. ಇದು ಯಾವನ್ನ ಕೇರೆ ಅಂತ ಕರೀತಾರೆ ಕನ್ನಡದಲ್ಲಿ. ಕಚ್ಚಿದ್ರೆ ಏನಾಗಲ್ಲ, ಬಟ್ ಕಚ್ಚುತ್ತೆ, ನಮ್ಮ ಹ್ಯಾಂಡ್ಲಿಂಗ್ ಮೇಲೆ ಹೋಗುತ್ತೆ ಇದು.
ಈಗ ನಮ್ಮ ಓನರ್ ನಮ್ಮ ಓನರ್ ಜೊತೆಗೆ ಹಂಗೆ ಒಂಚೂರು ಹಂಗೆ ಇರಪ್ಪ, ಬರ್ತಾರೆ.
ಬಾಡಿ ಯಾಕೆ ಸ್ಮೂತ್ ಇದೆ ಅಲ್ಲ ಅದು?
ತಡ್ರಿ ಶಿವ, ಶಿವ ಹಂಗೆ.
ಹೌದು ಹೌದು ಹೌದು.
ಇನ್ನೂ ಒಂದಿದೆಯಾ?
ಅಲ್ಲ, ಇನ್ನೊಂದು ಇದೆಯಾ ಅಂತ ಚೆಕ್ ಮಾಡೋದಕ್ಕೆ.
ಹಾ, ಚೆಕ್ ಮಾಡ್ತೀನಿ, ಚೆಕ್ ಮಾಡ್ತೀನಿ.
ಓಕೆ
ಈ ಎಲ್ಲ ಹಾವು ಕಚ್ತವೆ, ತಮ್ಮ ಆತ್ಮ ಪ್ರಾಣಕ್ಷರ ರಕ್ಷಣೆಗೋಸ್ಕರ ಎಲ್ಲ ಹಾವು ಕಚ್ತವೆ.
ಓಕೆ.
ಬಟ್ ಆದರೆ ಈ ಹಾವಲ್ಲಿ ವಿಷ ಇರಲ್ಲ.
ಎಷ್ಟು ಎಷ್ಟು ಉದ್ದ ಇದೆ ಸರ್ ಅದೀಗ?
ಇದು ಮೋರ್ ದೆನ್ ಒಂದು ಸಿಕ್ಸ್, ಒಂದು ಫೈವ್ ಫೀಟ್,
ಓ ಹಾಂ,
ಎಂಟು ಎಂಟು
ಫೈವ್ ಫೀಟ್ ಇದೆಯಾ?
ಫೈವ್ ಮೋರ್ ದೆನ್ ಐದು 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 ಅಡಿಕಿಂತ ಜಾಸ್ತಿ ಇದೆ ಇದು.
ಓಕೆ ಸರ್, ಎಷ್ಟು ದಿವಸ ಆಯ್ತು ಸರ್ ಅದು ಬಂದು? ಅಲ್ಲ ಸರ್, ಬಾಲ್ದ ಹೊಡಿತೈತ್ರಿ,
ಅಲ್ಲಿ ಇರ್ತಾವ, ಗೋಡನಲ್ಲಿ ಇರ್ತಾವೆ.
ಗೋಡಲ್ಲಿ ಇರ್ತವೆ.
ಓಕೆನಾ, ಬ್ಯಾಗ್ ಮಾಡ್ಬಿಡೋಣ.
ಓಕೆ ಓಕೆ ಓಕೆ.
ಹಾಂ, ಯಾಕಂದರೆ ಜಾಸ್ತಿ ಅದಕ್ಕೂ ಹಿಂಸೆ ಮಾಡೋದು ಬೇಡ.
ಈಗ ಅದನ್ನು ರಿಲೀಸಲ್ಲಿ ಮಾಡ್ತೀರಾ ನೀವು ತಗೊಂಡ್ರೆ?
ಆಮೇಲೆ ಅಲ್ಲಿ ನಾವು ಬೆಳಿಗ್ಗೆ ಎಲ್ಲ ಹೋಗಿದ್ವಲ್ಲ, ಪಾಯಿಂಟ್ಸ್ ಇದಾವಲ್ವಾ, ಆ ಪಾಯಿಂಟಲ್ಲಿ ಜೋಗಿಮಟ್ಟಿ, ಚಂದ್ರವಳ್ಳಿ, ಕರಾವಳಿ, ಆ ಥರ ಕೆಲವೊಂದು ಸೆಲೆಕ್ಟೆಡ್ ಪಾಯಿಂಟ್ಸ್ಗೆ ವೆಲ್ಡಿಂಗ್.
ಹಾಂ, ಚಂದ್ರಾವಳಿ ಹತ್ರ ಹೋಗಿದ್ವಲ್ಲ. ಓಕೆ. ಅದು ಬಾಡಿ ಅದು ಏನು ಮಾಡ್ತಿದೆ ಈಗ ನಿಮಗೆ ಗಂಟಾಗ್ತಲ್ಲ ಅದು ಡಿಫೈನ್ಡಾ?
ಇದನ್ನ ನಾಟ್ ಅಂತಾರೆ, ಇದನ್ನ ನಾಟ್ ಅಂತಾರೆ. ಇದೇನಕ್ಕೆ ಯೂಸ್ ಆಗುತ್ತೆ ಅಂದರೆ, ಕೆಲವೊಂದು ಬಾರಿ ಗಿಡಗಳಲ್ಲಿ ಒಂದು ಸೆಕೆಂಡ್ ಸೆಕೆಂಡ್ ರೊಕ್ಕ ರೊಕ್ಕ ಕೆಲವೊಂದು ಬಾರಿ ಏನಾಗ್ತೈತೆ ಅಂದರೆ, ಹಾವು ತನ್ನ ಟೊಂಗೆ ಕೆಲವೊಂದು ಸಂದರ್ಭಗಳಲ್ಲಿ ಲಾಕ್ ಮಾಡಿಕೊಂಡು ಬೇರೆ ಪ್ರಾಣಿಗಳನ್ನ ಬೇರೆ ಪ್ರಾಣಿಗಳನ್ನ ಹಂಟ್ ಮಾಡಿ ನಿಂತ್ಕೊಳ್ಳೋಕ್ಕೆ ಬಾಡಿ ಸ್ಟೆಬಿಲಿಟಿ ಬೇಕಾಗಿರುತ್ತೆ. ಆ ಥರ ಟೈಮಲ್ಲಿ ಈ ಥರ ನಾಟ್ ಹಾಕ್ಕೊಂಡು ಹಾವು ನಿಂತ್ಕೊಳ್ಳುತ್ತೆ.
ಓಕೆ.
ಈಗ ಇದು ತಪ್ಸ್ಕೊಳಕ್ ಬೇಡ, ಬಿಡ್ಸ್ಕೊಳ್ಳೋದು ಬೇಡ ಅಂತೇಳಿ ನಾಟ್ ಹಾಕಿರುತ್ತೆ ನಮ್ಮನ್ನು.
ಈಗ ಹಂಗಾರೆ ಇದು ನಾವು ಹೊರಗೆ ತಗೊಂಡೋಗಿ ಬಿಡೋದು ಈಗ ಯಾರು ಇಲ್ಲದ ಕಡೆ.
ಹಾಂ, ಇದನ್ನ ಹೊರಗಡೆ ತೊಗೊಂಡೋಗಿ ಒನ್ ಇದು ಬೆಳಿಗ್ಗೆ ನೋಡಿದ್ವಲ್ಲ, ಬೆಳಿಗ್ಗೆ ಕರ್ಕೊಂಡೋಗಿದ್ನಲ್ಲ, ಆ ಥರ ಪ್ಲೇಸಸಲ್ಲಿ ಇವುಗಳನ್ನ ರಿಲೀಸ್ ಮಾಡ್ತೀವಿ. ಜನನಿಬಿಡ ಪ್ರದೇಶ.
ನೀರಾವು ಅಂತಂದ್ರೆ ನೀರ್ ಹತ್ರ ಇರಬೇಕು ಅಂತ ನೀವು ಹೇಳೋದು.
ಹಾಂ, ನೀರು ನೀರು
ಓಕೆ. ತಗೊಂಡೋಗಿ ನಾವು ಬಿಟ್ಟು ಪರಿಸರ ಇದ್ರಲ್ಲಿ ಬಿಟ್ವಿ ಅಂದ್ರೆ, ಫಾರೆಸ್ಟಲ್ಲಿ ಬಿಟ್ವಿ ಅಂದ್ರೆ ಸರ್ವೈವ್ ಆಗಲ್ಲ ಅದು ಬೇರೆ.
ನೀರೇ ಬೇಕು. ಈಗ ನಿಮಗೆ ಬಿರಿಯಾನಿ ತಿನ್ನೋರಿಗೆ ಬೂಸ್ಟ್ ಕೊಟ್ಟರೆ ಚೆನ್ನಾಗಿರುತ್ತಾ?
ಓಹೋ, ಈ ಥರ. ಓಕೆ ಸರಿ. ಈಗ ಇನ್ನೊಂದಿದೆ ಅಂತ ಚೆಕ್ ಮಾಡ್ತೀರಾ ಅಲ್ಲಿಗ?
ಹಾಂ, ಇನ್ನೊಂದು ಇದೆ, ಚೆಕ್ ಮಾಡೋಣ.
ಏ ಗಾಡ ಬೋರಿ ನಿಕಲ, ಫಟಾಫಟ್ ನಿಕಲ.
ಓಕೆ ಓಕೆ.
ಇದಾರೆ ಕೈ.
अरे उधर नहीं बोरी करने का, इधर ही बोरी करने का, इधर उधर ऊपर है क्या?
ಸರ್, ಇದನ್ನ ನೀವು ಬೆಳಗ್ಗೆ ನೋಡಿದ್ರಾ?
ಇಲ್ಲ, ಈಗ ಜಸ್ಟ್ ಕೆಲಸ ಮಾಡ್ಬೇಕಾದ್ರೆ.
ಇವಾಗ ಕೆಲಸ ಮಾಡ್ಬೇಕಾದ್ರೆ ನೋಡಿದ್ರಿ.
ಹಾಂ
ಓಕೆ, ಇವಾಗ ನೋಡಿ ಎಂಪ್ಲಾಯ್ಸ್ ಹೇಳಿದಕ್ಕೆ ನೀವು ಇದನ್ನ ಹಿಡಿ.
ಹಾಂ ಹಾಂ ನಾವು ಯಾ
ಅಲ್ಲ, ನೀವು ಇಲ್ಲಿ ಹೊಡೆಯೋರು ತುಂಬಾ ಜನ ಇದ್ರೆ ಹೊಡಿಲಿಲ್ಲ ಹೇಗೆ ಸರ್?
ಹೊಡೆಯಲ್ಲ ನಾವು. ಇಲ್ಲ, ಹೊಡೆಯಲ್ಲ.
ಅದು ಅವಾಗಿನ ಕಾಲಕ್ಕೆ ಹೋಯ್ತು.
ಇಲ್ಲ ಇಲ್ಲ, ಇವಾಗಾದ್ರೂ ಹೊಡೆಯಲ್ಲ ನಾವು.
ಅದನ್ನ ರೆಸ್ಕ್ಯೂ ಮಾಡೇ ಬೇರೆ ಕಡೆ ಬಿಡೋದು.
ರೆಸ್ಟ್ ಮಾಡಿ ಶಿವಗೆ ಫೋನ್ ಮಾಡೋದು ನಾವು.
ಓಕೆ, ಎಷ್ಟು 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 ಹಾವು ಈ ಗೋಡನಲ್ಲಿ ಸಿಕ್ಕಿದೆ ಅವ್ರಿಗೆ ಟೋಟಲ್?
ಎಷ್ಟೇ ಹಾವಿದ್ರು. ಈ ಗೋಡನಲ್ಲಿ ಕಮ್ಮಿ ಅಂದ್ರೆ ಐದಾರು ಹಾವು ಇಡ್ತಾರೆ ಅವರು.
ಅವರೇ
ಲಾಸ್ಟ್ ವೀಕ್ ಒಂದೇ ಒಂದೇ ಗೋಡನಲ್ಲಿ, ಅಂದರೆ ಇದ್ರ ಪಕ್ಕದ ಗೋಡನ್ ಇದೆ ಇನ್ನೊಂದು, ಅದು ಒಂದೇ ಗೋಡನಲ್ಲಿ ಸುಮಾರು ನಾಲ್ಕು ನಾಲ್ಕು ನಾಗರಾವು ಕಂಪ್ಲೀಟಾಗಿ ಒಂದೇ ಟೈಮಿಗೆ ಸಿಕ್ಕಿದ್ವು.
ಹಾಂ, ಅವ್ರೇನು.
ಇದೇ ಥರ ಗೋಡನ್ ಕ್ಲೀನ್ ಮಾಡಕ್ಕೆ ಒಂದೇ ಹತ್ರ ಸಿಕ್ಕಿದ್ವು.
ನಾಲ್ಕು ನಾಲ್ಕು ಒಂದೇ ಹತ್ರ ಹೇಳಿ.
ಒಂದೇ ಕ್ಲಚ್ಚಲ್ಲಿ ಹ್ಯಾಚ್ ಆಗಿರ್ತವೆ, ಒಂದೇ ಮೊಟ್ಟೆಯಿಂದ ಹೊರಗಡೆ ಬಂದಿರ್ತವೆ. ಅಂಥ ಸಂದರ್ಭದಲ್ಲಿ ಏನಾಗ್ತವೆ ಅಂದರೆ ಹತ್ತಿರದಲ್ಲಿರುವಂಥ ಸಣ್ಣ ಸಣ್ಣ ಇಲಿ ಮರಿಗಳನ್ನ ಹರಿಸ್ಬಿಟ್ಟು ಒಳಗಡೆ ಗೋಡನ್ ಒಳಗಡೆ ಬಂದ್ಬಿಡ್ತವೆ.
I think ನನಗೆ ಅಲ್ಲಿ ಅಲ್ಲಿ ಲೀಮರಿ ಇರೋದಕ್ಕೆ ಅದು ಅಲ್ಲಿತ್ತು ವಾಸವಾಗಿ ಅಂತೇಳಿ, ಆಹಾರ ಇದೆ ಅಂತೇಳಿ.
ಹೌದೌದು ಹೌದು ಹೌದೌದು ಇಲಿ ಮರಿ.
ಇಲ್ಲಾಂದ್ರೆ ಅದು ನೀರೆಲ್ಲ ಅಂದ್ರೆ ನೀವೇ ಹೇಳಿದ್ರೆ ನೀರಿಲ್ಲ ಅದ್ ಕಡೆ ಇರಲ್ಲ ಅದು ಅಂತೇಳಿ.
ಈಗ ಇದು ರ್ಯಾಟ್ ಸ್ನೇಕ್ ಆಗಿರೋದ್ರಿಂದ ಇದು ಮೇಜರ್ ಫೀಡ್ ಬಂದು, ಮೇಜರ್ ಆಹಾರ ಬಂದು ರ್ಯಾಟ್ಸ್.
ಹ್ಮ್
ರ್ಯಾಟ್ಸ್ ಅಂದರೆ ಈಗ ಇಲಿಗಳು ಮತ್ತು ಮೈಸಸ್, ಸಣ್ಣ ಚಿಕ್ಕ ಚಿಕ್ಕ ಮೈಸಸ್ಗಳು, ಅವುಗಳ ಮೇಜರ್ ಆಹಾರ ಇದಾಗಿರುತ್ತೆ. ಹಾಗಾಗಿ ಇವುಗಳನ್ನ ಹರಿಸಿ ಅವುಗಳು ಬರ್ತವೆ. ಏನಕ್ಕೆ ಕ್ಲೀನಾಗಿ ಇಟ್ಕೊಳ್ಳಿ ಅಕ್ಕಪಕ್ಕದ ಮನೆ ಮನೆ ಹತ್ರ ಏನಕ್ಕೆ ಹೇಳ್ತೀವಿ ಅಂದರೆ ಇದೇ ಉದ್ದೇಶಕ್ಕೋಸ್ಕರ
ಬಟ್ ಗೋಡನಲ್ಲಿ ಆಗೋದೇ ಇಲ್ಲ ಅವ್ರು ಏನೇ ಮಾಡ್ತೀನಿ ಅಂದ್ರು.
ಮಾಡ್ಬೇಕು ಆಬ್ವಿಯಸ್ಲಿ. ಯಾಕಂದ್ರೆ ಈಗ ಈಗ ಯಾರೋ ಗೊತ್ತಿಲ್ಲದಲ್ಲೇ ಲಾಸ್ಟ್ ಟೈಮ್ ಏನಾಗುತ್ತೆ ಅಂದರೆ ಇದೇ ಥರ ಗೊತ್ತಿಲ್ಲದಲ್ಲೇ ಕೈ ಇಟ್ಟು ಪ್ರೀವಿಯಸ್ ಇಯರಲ್ಲಿ ಒಂದು ಸ್ನೇಕ್ ಬೈಟ್ ಕೂಡ ನಮ್ಮ ಎ ಪಿ ಎಮ್ ಸಿಲಿ ಗೋ ಇಲ್ಲಲ್ಲ, ಈ ಬೇರೆ ಕಡೆ ಗೋಡನಲ್ಲಿ ರೆಕಾರ್ಡ್ ಕೂಡ ಆಗಿತ್ತು.
ಬೇರೆ ಕಡೆ ಬೇರೆ ಕಡೆ ಓಕೆ, ಬೇರೆ ಹಾವು ನಾಗರಾವ್.
ಬೇರೆ ಹಾವು ನಾಗರಾವ್ ಅದು.
ಓಕೆ, ಹಾಂ ಹಾಂ ಹಾಂ
ಹೌದು ಹೌದು. ಯಾಕಂದ್ರೆ ಇವ್ರಿಗೂ ಗೊತ್ತಾಗೋದಿಲ್ಲ, ಕೆಲಸ ಮಾಡ್ಬೇಕಾದ್ರೆ ನೀವೇ ನೋಡ್ಬೋದು ಇಮಿಡಿಯೇಟಾಗಿ ಕೈ ಹಾಕ್ಬಿಡ್ತಾರೆ ಯಾವುದೋ ಇದರಿಂದ, ಆಗ ಸ್ನೇಕ್ ಬೈಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ.
ಹ್ಞೂ
ಹಾಗಾಗಿ ವರ್ಷದಲ್ಲಿ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಎಷ್ಟೇ ರ್ಯಾಟ್ಸು ಮೈಸಸ್ ಬಂದ್ರೂ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ವರ್ಷಕ್ಕೊಂದ್ಸಲ ಗೋಡನ್ ಖಾಲಿ ಆಗುತ್ತೆ, ಮತ್ತೆ ರೀಸ್ಟೋರ್ ಆಗ್ತಾ ಹೋಗುತ್ತೆ. ಹಾಗಾಗಿ
ಓಕೆ, ಆ್ಯಕ್ಚುಲಿ ನಿಮಗೆ ಇನ್ನೂ ಒಂದು ಕೂಡ ಕಾಲ್ ಬಂದಿದೆ ಅಂತ ಹೇಳಿದ್ರಿ ನೀವು.
ಹೌದೌದು, ಅದೊಂದು ನೆಕ್ಸ್ಟ್ ಕಾಲ್ ಇದೆ, ನೆಕ್ಸ್ಟ್ ಕಾಲಿಗೆ ಹೋಗೋಣ
ನೆಕ್ಸ್ಟು ಯುಬಿಟಿಟಿ ಲೇಔಟ್ ಅಂತ ಹೇಳ್ಬಿಟ್ಟು ಒಂದಿದೆ ದುರ್ಗದಲ್ಲಿ. ಆ ಲೇಔಟಲ್ಲಿ ಅವ್ರಿಗೆ ಒಂದು ಕಾಲ್ ಬಂದಿದೆ ಅಂತೆ. ಬನ್ನಿ, ಅದು ಆ ಹಾವು ಯಾವುದು ಅಂತೇಳಿ ನಾವು ತೋರಿಸುವಂಥ ಒಂದು ಪುಟ್ಟ ಕೆಲಸವನ್ನು ಮಾಡ್ತೀವಿ.
ಬನ್ನಿ, ನೆಕ್ಸ್ಟ್ ರೆಸ್ಕ್ಯೂ ಹೋಗೋಣ ಬನ್ನಿ.
ನೆಕ್ಸ್ಟ್ ಕ್ವೆಶನ್. ಓಕೆ,
ಇಲ್ಲ ಒಂದೇ.
ನೋಡಿದ್ರಲ್ಲ ಸ್ನೇಹಿತರೆ ಹೇಗೆ ರೆಸ್ಕ್ಯೂ ಮಾಡಿದ್ರು ಸ್ನೇಕ್ ಶಿವ ಅವರು, ಸ್ನೇಕನ್ನು ಹಿಡಿದ್ರು ರೆಸ್ಕ್ಯೂ ಮಾಡಿದ್ರು ಅಂತ ಹೇಳ್ಬಿಟ್ಟು. ಇದೇ ಕಂಟಿನ್ಯೂ ವಿಡಿಯೋ ನಿಮಗೆ ಬೇಕು ಅಂದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ.